ಕರಾವಳಿ ಭಾಗದಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ರಂಪಣಿ ಮೀನುಗಾರಿಕೆ. ಕಾರವಾರ ಕಡಲ ತೀರದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆ ಪ್ರಾರಂಭ. ಕಾರವಾರ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಇಂದಿನಿಂದ ಪಾರಂಪರಿಕವಾದ ಸಾಂಪ್ರದಾಯಿಕ ರಂಪಣಿ ಹಾಗೂ ಎಂಡಿ ಬಲೆ ಹಾಕಿ ಮೀನು ಹಿಡಿಯುವುದನ್ನು ಸ್ಥಳೀಯ ಮೀನುಗಾರರು ಪ್ರಾರಂಭಿಸಿದ್ದಾರೆ. ಕರಾವಳಿ ಭಾಗದಲ್ಲಿ ಈ ಹಿಂದೆ ವಿವಿಧ ರೀತಿಯ ಮೀನುಗಾರಿಕೆ ನಡೆಸುತ್ತಿದ್ದು, ಅದರಲ್ಲಿ ರಂಪಣಿ ಮೀನುಗಾರಿಕೆ ಸಹ ಒಂದು. ರಂಪಣಿ ಮೀನುಗಾರಿಕೆ ಅತ್ಯಂತ ಪುರಾತನ ಪದ್ಧತಿಯಾಗಿದ್ದು, ಇದೀಗ ಕಣ್ಮರೆಯಾಗಿದೆ. ಆಗಸ್ಟ್ 1ರಿಂದ ಯಾಂತ್ರೀಕೃತ ಮೀನುಗಾರಿಕೆ ನಡೆಯಲಿದ್ದು, ಅದರ ಹಿಂದಿನ ದಿನ ಕಾರವಾರ ತೀರದಲ್ಲಿ ರಂಪಣಿ ಮೀನುಗಾರಿಕೆಯ ದೃಶ್ಯ ಕಂಡುಬಂದಿತು. ಕರಾವಳಿ ತೀರಗಳಲ್ಲಿ ರಾಜವೈಭವ ಮೆರೆದ ರಂಪಣಿ ಮೀನುಗಾರಿಕೆ ಇದೀಗ ನೆನಪು ಮಾತ್ರ ಎನ್ನುತ್ತಿದ್ದವರು ರಂಪಣಿ ನೋಡಿ ಖುಷಿಪಟ್ಟರು. ಹಳೆಯ ಮೀನುಗಾರರು ಆಗಮಿಸಿ ರಂಪಣಿ ಮೀನು ಹಿಡಿಯುವುದನ್ನು ಯುವಕರಿಗೆ ಕಲಿಸಿದರು. ಈ ಹಿಂದೆ ರಂಪಣಿ ಮೀನುಗಾರಿಕೆಯಲ್ಲಿ ದೈತ್ಯಾಕಾರದ ದೋಣಿಗಳ ಜೊತೆ 3-4 ಕಿಲೋಮೀಟರ್ ಉದ್ದದ ಬಲೆ ಬಳಸಲಾಗುತ್ತಿತ್ತು. ಒಂದೊಂದು ಬಲೆಗೂ 200ರಿಂದ 400 ಮೀನುಗಾರರು ಬೇಕಾಗುತ್ತಿತ್ತು. ಆದರೆ ಇದೀಗ ರಂಪಣಿ ಮಾದರಿಯಲ್ಲಿ ಮೀನುಗಾರಿಕೆ ನಡೆಸಿದ್ದು, ಸುಮಾರು 1 ಕಿಲೋಮೀಟರ್ ಸುತ್ತಳತೆಯಲ್ಲಿ ಬಲೆಯನ್ನು ದೋಣಿ ಮೂಲಕ ಹಾಕಿ ಎರಡು ಬದಿಯಿಂದ ಸುಮಾರು 80ಕ್ಕೂ ಹೆಚ್ಚು ಜನರು ಎಳೆಯುತ್ತಿರುವುದು ಕಂಡುಬಂತು. ಸಮುದ್ರದ ಅಲೆ ಹಾಗೂ ನೀರಿನ ಸೆಳೆತ ಹೆಚ್ಚಿನ ಪ್ರಮಾಣ ಇದ್ದ ಕಾರಣ ಜೀವದ ಹಂಗು ತೊರೆದು ಮೀನುಗಾರರು ಮೀನುಗಾರಿಕೆ ಮಾಡುವುದು ಕಂಡುಬಂತು. ಇಷ್ಟು ಕಷ್ಟಪಟ್ಟರೂ ಫಲ ಮಾತ್ರ ಎರಡು ಬುಟ್ಟಿ ಸಣ್ಣ ಮೀನು ಮಾತ್ರ. ಇದರಿಂದ ನಮ್ಮ ಕುಟುಂಬ ನಿರ್ವಹಿಸುವುದು ಕಷ್ಟ. ಮಳೆಗಾಲದಲ್ಲಿ ನಿರ್ವಹಣೆಗೆ ಕೇಂದ್ರದಿಂದ ಉಳಿತಾಯ ಖಾತೆಯಿಂದ ಕೊಡುತ್ತಿದ್ದ ಹಣ ಸಹ ನಿಲ್ಲಿಸಲಾಗಿದೆ ಎಂದು ಮೀನುಗಾರಿಕೆ ಮಾಡುತ್ತಿದ್ದ ಮೀನುಗಾರ ರೋಹಿದಾಸ್ ಬಾನಾವಳಿ ಬೇಸರ ವ್ಯಕ್ತಪಡಿಸಿದ್ದರು.